Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು SSLC annual exam 2025ಕ್ಕೆ ಸಂಬಂಧಪಟ್ಟಂತೆ ನಾವು ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂಥ 2 ಅಂಕದ ಅತಿ ಮುಖ್ಯ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳು, ಕಂಪಲ್ಸರಿಯಾಗಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳುವಂಥ 2 ಅಂಕದ ಪ್ರಶ್ನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳು, ನಿಮಗೆ ಗೊತ್ತಿರುವಂತೆ 2 ಅಂಕದ 8 ಪ್ರಶ್ನೆಗಳಿರ್ತವೆ. 16 ಅಂಕಗಳನ್ನು ನೀವು ಇಲ್ಲಿ ಸುಲಭವಾಗಿ ಪಡ್ಕೊಳ್ಬೋದು ನೋಡಿ. ಹಾಗಾಗಿ ನೀವೇನು ಮಾಡಬೇಕು, ಹೆಚ್ಚಿನ ಪ್ರಾಕ್ಟೀಸ್ ಮಾಡಿದ್ರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ 2 ಅಂಕದ ಪ್ರಶ್ನೆಗಳಿಗೆ ಭಾಳ ಸುಲಭವಾಗಿ ಉತ್ತರವನ್ನು ಕಂಡುಕೊಳ್ಬೋದು. ಓಕೆ, ಈಗ ನಾವು ನೋಡೋಣ ಒಂದೊಂದಾಗಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ ನೋಡೋಣ. ಈಗ ಮೂರನೇ ಮೇನಲ್ಲಿ ಎರಡನೇ ಕ್ವಶನ್ಗಳಿರ್ತವೆ, 2 ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇರ್ತದೆ. ಒಂದನೇ ಕ್ವಶನ್ ನೋಡಿಲಿ, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿರ್ತಾರೆ. ಒಂದು ಕಂಪಲ್ಸರಿ 2 ಚರಾಕ್ಷರ ಇರುವ ಅಧ್ಯಾಯ ಏನಿದೆಯಲ್ಲ, ಆ ಅಧ್ಯಾಯದಿಂದ ಒಂದು ಪ್ರಶ್ನೆ ಕಂಪಲ್ಸರಿ ಇರ್ತದೆ, ಸಮೀಕರಣ ಬಿಡಿಸು ಅನ್ನುವಂಥದ್ದು. ಓಕೆ, ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ ಯಾವ ರೀತಿ ಅಂತ ನೋಡಿ. 2x + y = 8, 3x - y = 7, ಇದು ಪ್ರಶ್ನೆ ಇದೆ. ಓಕೆ, ಇದನ್ನು ನಾವು ಬಿಡಿಸ್ಬೇಕಾಗಿದೆ, ಪರಿಹಾರದಲ್ಲಿ ಬರ್ಕೊಳ್ಳೋಣ. ಯಾವುದು ವರ್ಜಿಸುವ ವಿಧಾನದಿಂದ ನಾನು ಬಿಡಿಸ್ತಾ ಇದ್ದೀನಿ. ಈಗ ಒಂದನೇ ಸಮೀಕರಣ 2x + y = 8, ಇದು ಸಮೀಕರಣ 1 ಅಂತ ಹೇಳೋಣ. 3x - y = 7, ಇದು ಸಮೀಕರಣ 2 ಅಂತ ಬರ್ಕೊಳ್ರಿ. ಬರ್ದಾದ್ಮೇಲೆ ವರ್ಜಿಸುವ ವಿಧಾನ ಅಂದರೆ ಏನು ಮಾಡಬೇಕು ವಿದ್ಯಾರ್ಥಿಗಳು, ನಿಮಗೆ ಗೊತ್ತಿದೆಯಲ್ಲ, ಇದು ಯಾವುದಾದ್ರೂ ಚರಾಕ್ಷರವನ್ನು ನಾವು ರದ್ದುಪಡಿಸ್ಬೇಕಾಗ್ತದೆ, ಕ್ಯಾನ್ಸಲ್ ಮಾಡಬೇಕಾಗಿದೆ. ಇಲ್ಲಿ 2x 3x ಇದೆ, ಇದು ಎರಡು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಇಲ್ಲಿ y y same ಇರೋದ್ರಿಂದ ಪ್ಲಸ್ ಮತ್ತು ಮೈನಸ್ ಇರೋದ್ರಿಂದ ಇವೆರಡನ್ನು ನಾವೇನು ಮಾಡ್ಬೋದು, ರದ್ದುಪಡಿಸ್ಬೋದು ನೋಡಿ. ಹಾಗಾಗಿ ಏನು ಬರ್ಕೊಳ್ಳೋಣ, 2x + y = 8, 3x - y = 7 ಅಂತ ಬರೀರಿ. ಇಲ್ಲಿ plus y minus y, plus ವೈನಲ್ಲಿ minus Y ಕಳೆದ್ರೆ 0 ಆಗಿಬಿಡುತ್ತೆ. ಹಾಗಾಗಿ plus y minus y cancel ಮಾಡಿದ್ವಿ. ಈ 2x 3x ಎರಡು ಪ್ಲಸ್ ಇರೋದ್ರಿಂದ ಕೂಡಿಸ್ರಿ, ಎಷ್ಟಾಯಿತು, 5x ಆಯಿತು. ಈಕ್ವಲ್ ಟು 8 7 ಕೂಡಿಸ್ರೆ 15 ಆಗುತ್ತಲ್ವ. ಈಗ ನಾವು ಎಕ್ಸ್ ಬೆಲೆ ಕಂಡುಹಿಡಿಬೇಕಾಗಿದೆ. ಎಕ್ಸ್ ಈಕ್ವಲ್ ಟು ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ, ಅದು 15/5 ಆಗ್ತದೆ. ಇಂಟು ಇದು ಡಿವೈಡ್ ಆಯಿತು. ಡಿವೈಡ್ ಮಾಡಿರಿ ಈಗ 5 1 5, 5 3 15, ಅಂದರೆ ಎಕ್ಸ್ ಬೆಲೆ ಎಷ್ಟಾಗ್ತದೆ ವಿದ್ಯಾರ್ಥಿಗಳು, 3 ಆಯ್ತು ನೋಡಿ. ಈಗ ಎಕ್ಸ್ನ ಬೆಲೆ ಸಮೀಕರಣ ಏನು ಮಾಡಿರಿ, ಒಂದರಲ್ಲಿ ಆದೇಶಿಸಿ ಅಂತ ಬರೆದಾಗ ಒಂದನೇ ಸಮೀಕರಣ ಏನಿದೆ, 2x + y = 8 ಇದೆ. ಇದರಲ್ಲಿ ನಾವು ಏನು ಮಾಡೋಣ, 2 ಇಂಟು ಎಕ್ಸ್ನ ವ್ಯಾಲ್ಯೂ ಎಷ್ಟು ಕಂಡುಹಿಡಿದಿದ್ವಿ, 3 ಕಂಡುಹಿಡಿದ್ವಿ. 3ನ್ನು ತುಂಬ್ರಿ, ಪ್ಲಸ್ ವೈ ಈಕ್ವಲ್ ಟು 8, 2 multiply 2 3 6 ಆಗ್ತದೆ, plus y equal to 8. Y ಬೆಲೆ ಕಂಡುಹಿಡಿಬೇಕಾದ್ರೆ ಈ ಪ್ಲಸ್ ವೈನ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ, -8 ಆಗ್ತದೆ ನೋಡಿ, -6 ಆಗ್ತದೆ. 8ರಲ್ಲಿ 6ನ್ನು ಕಳೀರಿ ಎಷ್ಟು, 2. ಓಕೆ, ಆದ್ದರಿಂದ ಬರೀರಿ ಇಲ್ಲಿ ಎಕ್ಸ್ನ ಬೆಲೆ 3, ಅದೇ ರೀತಿ ವಾಯ್ನ ಬೆಲೆ ಎಷ್ಟು ವಿದ್ಯಾರ್ಥಿಗಳು, 2 ಅಂತ. ಈ ರೀತಿ ಸಮೀಕರಣ ಬಿಡಿಸಿದ್ರೆ ಇದು 2 ಅಂಕ ಭಾಳ ಸುಲಭವಾಗಿ ನೀವು ತೆಗೆದುಕೊಳ್ತೀರಿ. ಓಕೆ, ನಿಮಗಾಗಿ ಇಲ್ಲಿ ಕೆಲವು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳು, ಪ್ರಾಕ್ಟೀಸ್ ಮಾಡಿರಿ, ಎಲ್ಲ ಪ್ರಶ್ನೆಗಳು ಪ್ರಾಕ್ಟೀಸ್ ಮಾಡಿರಿ. ಇದರಲ್ಲಿ ಯಾವುದಾದ್ರು ನಿಮಗೆ ಪರೀಕ್ಷೆಯಲ್ಲಿ ಕಂಪಲ್ಸರಿ ಕೇಳೇ ಕೇಳ್ತಾರೆ, ಭಾಳ ಸುಲಭವಾದ ಪ್ರಶ್ನೆ ಇದು. ಓಕೆ, ಮಾಡ್ತಿರ್ತಾನೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಯಾವ ರೀತಿ ಮತ್ತೆ ಕೇಳ್ಬೋದು. 2 ಚರಾಕ್ಷರ ಆದಮೇಲೆ ಇನ್ನೊಂದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಕೇಳ್ತಾರೆ ನೋಡಿ ವಿದ್ಯಾರ್ಥಿಗಳೇ. ಆ ಪ್ರಶ್ನೆ ಯಾವ ರೀತಿ ಅಂತ ನೀವು ತಿಳ್ಕೊಳ್ತೀರಾ?
ಎರಡನೇ ಕ್ವಶನ್ ನೋಡಿ, 3, 5, 7 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. 20 ಪದಗಳ ಮೊತ್ತ ಅಂತ ಕೇಳಿದ್ದಾರೆ ನೋಡಿ, ಪ್ರಶ್ನೆನ ಕರೆಕ್ಟಾಗಿ ಓದ್ಕೋಬೇಕಾ. ಮೊತ್ತ ಕಂಡುಹಿಡ್ರಿ ಅಂದಾಗ ಬರ್ಕೊಳ್ತಾರೆ. ಪರಿಹಾರದಲ್ಲಿ 3, 5, 7 ಶ್ರೇಣಿ ಕೊಟ್ಟಿದ್ದಾರೆ. ಮೊದಲನೇ ಪದ ಎ ಅಂದರೆ 3 ಬರೀತೀರಿ. ಡಿ ಕಂಡುಹಿಡಿಬೇಕಾದ್ರೆ A2 minus A1 ಮಾಡಿರಿ, 5 ಮೈನಸ್ 3 ಮಾಡ್ತೀರಿ, ಎಷ್ಟು ಬಂತು? 2 ಬಂತು. ಎನ್ ಅಂದರೆ ಎಷ್ಟು ಪದಗಳು ಕೇಳಿದ ನೋಡಿ, 20 ಕೇಳಿದ್ರಲ್ಲ, 20, ಎನ್ ಈಕ್ವಲ್ ಟು 20. ಓಕೆ, ಈಗ ಸೂತ್ರ ಬರಿಬೇಕು ನೀವು. ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಯಾವುದು? S n equal to n by 2 into 2a plus bracket n minus 1 into d. ಈ ಸೂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ರಿ. ಬೆಲೆಗಳನ್ನು ಆದೇಶ ಮಾಡಿರಿ. ಎಸ್ ಎನ್ ಇದ್ದಲ್ಲಿ 20 ಬರೀರಿ, ಈಕ್ವಲ್ ಟು ಎನ್ ಇದ್ದಲ್ಲಿ 20 by 2, 2 into a ಬೆಲೆ ಎಷ್ಟು ಹೇಳ್ರಿ? 3 ಬರೀತೀರಿ. 3 ಪ್ಲಸ್ ಎನ್ ಇದ್ದಲ್ಲಿ 20 ಮೈನಸ್ 1 ಇಂಟು ಡಿ ಬೆಲೆ ಎಷ್ಟು? 2. ಓಕೆ, ಇದು ಡಿವೈಡ್ ಮಾಡಿರಿ, 2 1 2, 2 10 20 ಆಗ್ತದೆ, 10 ಬಂತು. ಇಲ್ಲಿ 2 3 6 ಆಯಿತು, ಪ್ಲಸ್ ಇದು 20ರಲ್ಲಿ ಒಂದನ್ನು ಕಳೆದ್ರೆ 19 ಇಂಟು 2 ಆಗ್ತದೆ. ಓಕೆ, 10 ಹಾಗೆ ಬರೀರಿ, 6ಗೆ ಮಲ್ಟಿಪ್ಲೈ ಮಾಡಿರಿ ಮೊದಲಿಗೆ, 19 2 38 ಆಯಿತು. 38 6 ಕೂಡಿಸ್ರೆ ಎಷ್ಟು? 44. 44ಕ್ಕೆ 10 ಮಲ್ಟಿಪ್ಲೈ ಮಾಡಿದ್ರೆ 400 ಎಷ್ಟು? 40 ಆಗುತ್ತೆ ವಿದ್ಯಾರ್ಥಿ. ಅಂದರೆ 20 ಪದಗಳ ಮೊತ್ತ ಎಷ್ಟು? 440. ಇದು ಮೊತ್ತ ಸೂತ್ರವನ್ನು ಬಳಸ್ಕೊಂಡು ಕಂಡುಹಿಡಿದ್ರಿ. ಓಕೆ, ಈ ರೀತಿ ಒಂದು ಕ್ವಶನ್ ಕೇಳ್ಬೋದು ಸಮಾಂತರ ಶ್ರೇಣಿಯಲ್ಲಿ. ನೆಕ್ಸ್ಟ್ ಇನ್ನೊಂದು ಕೇಳ್ಬೋದು, ಯಾವ ರೀತಿ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, 5, 9, 13 ಈ ಸಮಾಂತರ ಶ್ರೇಣಿ 20ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿ ಅಂತ ಕೇಳ್ತಾನೆ. ಅಂದರೆ 20ನೇ ಪದ ಕೇಳಿದಾನೆ, ಇಲ್ಲಿ ಮೊತ್ತ ಕೇಳಿಲ್ಲ. ಅದೇ ಅದನ್ನು ಕೇಳ್ಬೋದು, ಅಥವಾ ಇದು ಮೊತ್ತ ಕಂಡುಹಿಡಿ ಅಂತ ಕೇಳ್ಬೋದು, ಅಥವಾ ಪದ ಕಂಡುಹಿಡ್ರಿ ಅಂತ ಕೇಳ್ಬೋದು. ಓಕೆ, ಪದ ಕಂಡುಹಿಡಿದು ನಿಮಗೆ ಗೊತ್ತಿದೆ ಯಾವ ರೀತಿ ಅಂತ. ಮೊದಲನೇ ಪದ A D A equal to 5 ಬರೀತೀರಲ್ವ, D ಕಂಡುಹಿಡ್ರಿ, 9ರಲ್ಲಿ 5 ಕಳೀರಿ, ಎಷ್ಟು? 4 ಆಗ್ತದೆ. ಏನಂದರೆ ಎಷ್ಟು? 21ನೇ ಪದ ಅಂತ ಹೇಳಿದರೆ ಎನ್ ಈಕ್ವಲ್ ಟು 21 ಬರ್ಕೊಳ್ರಿ. ಈ ಪದ ಅಂತ ಕೇಳಿದಾಗ ನೀವು ಸೂತ್ರವನ್ನು ಇದು ಬರಿಬೇಕು, ಯಾವುದು? A n equal to a plus bracket n minus 1 into d. ಈ ಸೂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಬೇಕು. ಬೆಲೆಗಳನ್ನು ಆದೇಶ ಮಾಡಿರಿ. ಇದರಲ್ಲಿ ಎ ಇದ್ದಲ್ಲಿ ಎ ಬರೀರಿ, ಎನ್ ಇದ್ದಲ್ಲಿ 21, ಎ ಇದ್ದಲ್ಲಿ 5 ಪ್ಲಸ್ ಎನ್ ಮೈನಸ್ 1 ಅಂದಾಗ 20 ಮೈನಸ್ 1 ಇಂಟು ಡಿ ವ್ಯಾಲ್ಯೂ ಕಂಡು ಹಿಡಿದ್ರೆ ಎಷ್ಟು? 4 ತುಂಬ್ರಿ. 5 ಪ್ಲಸ್ 20ರಲ್ಲಿ ಒಂದನ್ನು ಕಳೀರಿ, 21ರಲ್ಲಿ ಒಂದು ಕಳೆದ್ರೆ 20 ಇಂಟು 4 ಎರಡು ಮಲ್ಟಿಪ್ಲೈ ಮಾಡಿದ್ರೆ 80, 80 ಪ್ಲಸ್ 5 ಮಾಡಿದ್ರೆ 85. ಅಂದರೆ 21ನೇ ಪದ ಎಷ್ಟು? 85 ಆಗುತ್ತೆ. ಓಕೆ, ಈ ರೀತಿ ಈ ಎರಡು ಟೈಪ್ ಕ್ವಶನ್ಗಳಲ್ಲಿ ಯಾವುದಾದ್ರೂ ಒಂದು ಕೇಳ್ತಾನೆ ಎರಡು ಅಂಕಕ್ಕೆ. ಓಕೆ, ಇಲ್ಲಿ ಪ್ರಾಕ್ಟೀಸ್ ಸಲುವಾಗಿ ನಿಮಗೆ ಕೆಲವು ಲೆಕ್ಕಗಳು ಕೊಟ್ಟಿದ್ದೀನಿ, ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿರಿ ನೀವು. ಓಕೆ, ಸರಿ. ಆದರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಫೋರ್ತ್ ಕ್ವಶನ್ ನೋಡ್ರಿ, A -5, 7, B -1, 3 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂಥ ಒಂದು ಲೆಕ್ಕ ಇದೆ. ಇದು ಒನ್ ಟೈಪ್ ಆಫ್ ಲೆಕ್ಕ ಕೊಟ್ಟಿದ್ದೀನಿ ನಾನು. ಈ ಥರ ಪ್ರಶ್ನೆ ನೇರವಾಗಿಯೂ ಕೇಳ್ಬೋದು. ಓಕೆ, ಪರಿಹಾರದಲ್ಲಿ ಬರೀರಿ, A -5, 7, x1 y1, ಇದು x1, ಇದು y1 ಆಗಿರ್ತದೆ. ಇಲ್ಲಿ ಬಿ ಬಿಂದು -1, 3 ಇದ್ದರೆ x2 ಆಗಿರ್ತದೆ, ಇದು y2 ಆಗಿದೆ. ಈ ರೀತಿ ಬರ್ಕೊಳ್ರಿ. ಇದು ದೂರ ಸೂತ್ರ ಗೊತ್ತಿರಬೇಕು. A B equal to square root of x2 minus x1 whole square plus y2 minus y1 whole square. ಇದು ದೂರ ಸೂತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಬೇಕು ನೋಡಿ. x2ನಲ್ಲಿ x1 ಕಳಿಬೇಕು, y2ನಲ್ಲಿ y1 ಅನ್ನು ಕಳಿಬೇಕು. ಓಕೆ, ಈಗ x2 ಬೆಲೆ ಬರ್ಕೊಳ್ಳೋಣ. ಇಲ್ಲಿ x2 ಎಷ್ಟಿದೆ ನೋಡಿ, X two equal to minus ಒಂದು ಇದೆ, ಮೈನಸ್ ಒಂದು ಮೈನಸ್ ಆಫ್ ಎಕ್ಸ್ ಒನ್ ಬೆಲೆ ಎಷ್ಟದ? ಮೈನಸ್ ಫೈವ್ ಅದ. ಬ್ರ್ಯಾಕೆಟ್ ಹಾಕಿ ಏನು ಮಾಡಿರಿ? ಮೈನಸ್ ಬರ್ಕೊಳ್ರಿ, ಸ್ಕ್ವೇರ್ ಬರೀರಿ. ಪ್ಲಸ್ ವೈ ಟು ಬೆಲೆ ತ್ರೀ ಅದ, ಮೈನಸ್ ವೈ ಒನ್ ಬೆಲೆ ಎಷ್ಟದ ನೋಡಿ, ಇಲ್ಲಿ ಸೆವೆನ್ ಇದೆ, ಸೆವೆನ್ ಬರೀರಿ, ಬ್ರ್ಯಾಕೆಟ್ ಸ್ಕ್ವೇರ್. ಇಲ್ಲಿ ಮೈನಸ್ ಒಂದು ಹಾಗೆ ಬರೋದು, ಎರಡು ಮೈನಸನ್ನು ಮಲ್ಟಿಪ್ಲೈ ಮಾಡಬೇಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಐದು ಸ್ಕ್ವೇರ್ ಆಯಿತು. ಪ್ಲಸ್ ನಾಲ್ಕರಲ್ಲಿ ಇದು ಮೂರಲ್ಲಿ ಏಳನ್ನು ಕಳೀಲಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ಏನು ಮಾಡಿರಿ? ಏಳರಲ್ಲಿ ಮೂರನ್ನು ಕಳೆದ್ರೆ ಎಷ್ಟು? ಮೈನಸ್ ನಾಲ್ಕು. ಇದು ಬ್ರ್ಯಾಕೆಟ್ ಸ್ಕ್ವೇರ್ ಆಗಿ ಬರೀರಿ. ಇಲ್ಲ ಐದರಲ್ಲಿ ಒಂದನ್ನು ಕಳೀರಿ, ನಾಲ್ಕು ಸ್ಕ್ವೇರ್ ಪ್ಲಸ್ ಮೈನಸ್ ನಾಲ್ಕು ಸ್ಕ್ವೇರ್. ವರ್ಗ ಮಾಡಿದ್ರೆ ನಾಲ್ಕರ ವರ್ಗ 16, ಮೈನಸ್ ನಾಲ್ಕರ ವರ್ಗನೂ ಪ್ಲಸ್ 16 ಆಗ್ತದೆ. ಎರಡು ಕೂಡಿಸ್ರೆ ಎಷ್ಟು ಆಯ್ತು ನೋಡಿ? 32 ಆಯ್ತು. ಸ್ಕ್ವೇರ್ ರೂಟ್ ಆಫ್ 32. 32ನ್ನು ಯಾವ ರೀತಿ ಬರಿಬೋದು ಹೇಳ್ರಿ? 16 ಇಂಟು ಟೂ ಅಂತ ಬರಿಬೋದು. ಈಗ 16 ವರ್ಗಮೂಲ ಎಷ್ಟು? ನಾಲ್ಕು ಹೊರಗಡೆ ಬರ್ಕೊಂಡು ರೂಟ್ ಟೂ ಮಾನಗಳು ಅಂತ ಬರೆದಿದ್ದೀವಿ. ಇಷ್ಟು ಬರಿಬೇಕು ವಿದ್ಯಾರ್ಥಿಗಳೇ ನೀವು. ಓಕೆ, ಇದು ಒನ್ ಟೈಪ್ ಆಫ್ ಕ್ವಶನ್, ಯಾವುದು? ನಿರ್ದೇಶಾಂಕ ರೇಖಾಗಣಿತದಲ್ಲಿ. ಇನ್ನೊಂದು ಟೈಪ್ ಆಫ್ನು ಕೇಳ್ಬೋದು, ಇದು ಎರಡು ಅಂಕಕ್ಕೆ. ಯಾವ ರೀತಿ ನೋಡಿ, ಇಲ್ಲಿ ಐದನೇ ಕ್ವಶನ್ ಕೊಟ್ಟಿದ್ದೀನಿ. 2, 1 ಮತ್ತು 7, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2ರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಲೂ ಪ್ರಶ್ನೆ ಕೇಳ್ಬೋದು ಈ ರೀತಿಯೂ ಸಹ. ಓಕೆ, ಇದನ್ನು ಯಾವ ರೀತಿ ಬಿಡಿಸ್ಬೇಕಂದ್ರೆ ಅನುಪಾತ ಸೂತ್ರವನ್ನು ಬಳಸ್ಕೊಳ್ಬೇಕು. ಅಂದರೆ ಭಾಗ ಪ್ರಮಾಣ ಸೂತ್ರ ಇದೆಯಲ್ಲ, ಅದನ್ನು ಬಳಸ್ಕೊಂಡು ಬಿಡಿಸ್ಬೇಕಿದ್ದು. ಇಬ್ಬರು ಬರ್ಕೊಳ್ತೀರ ಮೊದಲಿಗೆ 2, 1 ಅದು x1 y1, 7, 6 ಏನಿದೆ x2 y2. ಅನುಪಾತ ಕೊಟ್ಟಿದ್ದಾರೆ ನೋಡಿ, m1 ಅನುಪಾತ m2 ಅಂದರೆ 3:2, ಇದು ಬರ್ಕೊಳ್ತೀರಿ. ಇಲ್ಲಿ ಸೂತ್ರ ಬರೀಬೇಕು ಕರೆಕ್ಟಾಗಿ. ಭಾಗ ಪ್ರಮಾಣ ಸೂತ್ರ ಏನದ? P of x comma y equal to m1 x2 plus m2 x1 divided by m1 plus m2. ಈ ಸೂತ್ರ ಬರೀಬೇಕು ನೋಡಿ. M1 y2 plus m2 y1 divided by m1 plus m2, ಇದು ಸೂತ್ರ ಕರೆಕ್ಟಾಗಿ ಬರ್ಕೊಳ್ರಿ. ಅದಾದಮೇಲೆ ಇದರಲ್ಲಿ ಬೆಲೆಯನ್ನು ಆದೇಶ ಮಾಡೋಣ. ಎಮ್ ಒನ್ ಅಂದರೆ ಎಷ್ಟು? ತ್ರೀ ಇದೆ ನೋಡಿ, ಎಮ್ ಒನ್ ತ್ರೀ ಇದೆ, ಎಮ್ ಟು ಎಷ್ಟು ಅದ? ಟೂ ಇದೆ. M1 into x2, x2 ಅಂದಾಗ ಎಷ್ಟಾಗ್ತದೆ ನೋಡಿರಿ, ಎಕ್ಸ್ ಟು ಬೆಲೆ ಎಷ್ಟು? ಸೆವೆನ್ ಇದೆ, ಸೆವೆನ್ ಪ್ಲಸ್ ಎಮ್ ಟು ಅಂದಾಗ ಟೂ ಇಂಟು ಎಕ್ಸ್ ಒನ್ ಅಂದಾಗ ಟೂ ಇದೆ, divided by m1 plus m2 ಮಾಡಿದ್ರೆ ತ್ರೀ ಪ್ಲಸ್ ಟೂ ಮಾಡ್ತೀರಿ. ಇಲ್ಲಿ ಎಮ್ ಒನ್ ಅಂದ್ರೆ ತ್ರೀ ಇಂಟು ವೈ ಟು ಅಂದಾಗ ಸಿಕ್ಸು ಪ್ಲಸ್ ಎಮ್ ಟು ಅಂದಾಗ ಎರಡು ಇಂಟು ವೈ ಒನ್ ಅಂದಾಗ ಆರು ಡಿವೈಡೆಡ್ ಬೈ ತ್ರೀ ಪ್ಲಸ್ ಟು ಮಾಡಿರಿ, ಮಲ್ಟಿಪ್ಲೈ ಮಾಡಿರಿ. ಏಳು ಮೂರಲೆ 21 ಪ್ಲಸ್ ಎರಡು ಎರಡು ನಾಲ್ಕು ಬೈ ಮೂರು ಎರಡು ಕೂಡಿಸ್ರೆ ಐದು ಆಯ್ತು. ಆರು ಮೂರಲೆ 18 ಪ್ಲಸ್ ಎರಡು ಒಂದಲೇ ಎರಡು, ಮೂರು ಎರಡು ಕೂಡಿಸ್ರೆ ಐದು ಆಯ್ತು. ಈಗ ಕೂಡಿಸ್ರೆ 25 ಬೈ ಐದು, ಇದು 20 ಬೈ ಐದು. ಡಿವೈಡ್ ಮಾಡಿರಿ, ಐದು ಒಂದಲೇ ಐದು, ಐದು ಐದಲೇ 25, ಐದು ಒಂದಲೇ ಐದು ನಾಲ್ಕಲೆ. ಓಕೆ, 5, 4. ಇದು ಯಾವುದು? ಭಾಗ ಪ್ರಮಾಣ ಸೂತ್ರವನ್ನು ಬಳಸ್ಕೊಂಡು ಈ ಟೈಪ್ ಆಫ್ ಕ್ವಶನ್ನು ಕೇಳ್ಬೋದು. ಇದು ಸಹ ಎರಡು ಅಂಕದಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಟೈಪ್ ಆಫ್ ಕ್ವಶನ್ನು ಕೇಳ್ಬೋದು ನೋಡಿ. ಹಾಗಾಗಿ ನಿಮಗೆ ಎಲ್ಲ ಕ್ವಶನ್ ಕೊಟ್ಟಿದ್ದೀನಿ, ಇವುಗಳನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ ನೀವು. ಇನ್ನೊಂದು ಕ್ವಶನ್ ಯಾವ ರೀತಿ ಕೇಳ್ಬೋದು? ಪಿ 3, 1 ಮತ್ತು ಕ್ಯೂ 0, ವೈ ಬಿಂದುಗಳ ನಡುವಿನ ದೂರ 5 ಮಾನಗಳಾದರೆ ವಾಯ್ ಬೆಲೆಗಳನ್ನು ಕಂಡುಹಿಡಿ. ಅಂದರೆ ಈ ವಾಯಿನ ಬೆಲೆಯನ್ನು ಕಂಡುಹಿಡಬೇಕು ವಿದ್ಯಾರ್ಥಿ. ಆ ದೂರ ಕೊಟ್ಟಿದ್ದಾರೆ 5 ಮಾನ ಆಲ್ರೆಡಿ. 5 ಮಾನವನ್ನು ಬಳಸ್ಕೊಂಡು ನೀವೇನು ಮಾಡಬೇಕು? ಇಲ್ಲಿ ವಾಯಿನ ನಿರ್ದೇಶಾಂಕ ಯಾವುದು ಅಂತ ಕಂಡುಹಿಡಿಬೇಕು. ಅದು ಯಾವ ರೀತಿ ಅಂತ ನೋಡ್ತೀರಾ? ಪರಿಹಾರದಲ್ಲಿ ಬರ್ಕೊಳ್ಳಿ. ಪಿ ಬಿಂದು 3, 1 ಇದು ಎಕ್ಸ್ ಒನ್ ವೈ ಒನ್ ಅಂತ ತಿಳ್ಕೊಳ್ರಿ. ಇದು ಎಕ್ಸು, ಇದು ವೈ, ಎಕ್ಸ್ ಒನ್, ಇದು ವೈ ಒನ್. ಇಲ್ಲಿ ಕ್ಯೂ ಬಿಂದು 0, ವೈ, ಇದು ವೈ ಅಂತ ಕೊಟ್ಟರೆ ಇದು ಎಕ್ಸ್ ಟು ಆಗಿರ್ತದೆ, ಇದು ವೈ ಟು ಆಗಿರ್ತದೆ ಅಲ್ವಾ? ಬರೀತಾರೆ ದೂರ ಸೂತ್ರ PQ square root of x2 minus x1 whole square plus y2 minus y1. ಇದು ಸೂತ್ರ ಬರೀರಿ. ಇಲ್ಲಿ ಬೆಲೆಗಳನ್ನು ಹಾಕಿ ಆದೇಶ ಮಾಡೋಣ. PQ is equal to x2 ಎಷ್ಟಿದೆ ನೋಡಿ, ಇಲ್ಲಿ ಎಕ್ಸ್ ಟು ಎಷ್ಟು? ಜೀರೋ ಇದೆ ನೋಡಿ. ಜೀರೋ ಮೈನಸ್ ಎಕ್ಸ್ ಒನ್ ಅಂದರೆ ತ್ರೀ ಸ್ಕ್ವೇರ್ ಬರೀರಿ. ಪ್ಲಸ್ ವೈ ಟು ಅಂದಾಗ ಇಲ್ಲಿ ವಾಯ್ ಇದೆ ನೋಡಿ, ವಾಯ್ ಅಲ್ವಾ? ಈ ವಾಯನ್ನು ಬರ್ಕೊಳ್ರಿ. ಹಾಗೆ ಮೈನಸ್ ವೈ ಒನ್ ಅಂದರೆ ಎಷ್ಟು?
1, ಒಂದನ್ನು ಬರ್ರಿ, ಬ್ರ್ಯಾಕೆಟ್ ಸ್ಕ್ವೇರ್. ಜೀರೋದಲ್ಲಿ -3 ಹೋಲ್ ಸ್ಕ್ವೇರ್ ಮಾಡಿರಿ, ಇದು ಪ್ಲಸ್ ವೈ ಮೈನಸ್ 1 ಹೋಲ್ ಸ್ಕ್ವೇರ್ ಹಾಗೆ ಬರ್ಕೊಳ್ರಿ ಇದು. ಈಗ -3 ವರ್ಗ ಎಷ್ಟಾಗ್ತದೆ? -3ನ್ನು ವರ್ಗ ಮಾಡಿದ್ರೆ ನೀವು 9 ಅದು ಪ್ಲಸ್ 9 ಬರೀರಿ, ಪ್ಲಸ್ ವೈ ಮೈನಸ್ 1 ಬ್ರ್ಯಾಕೆಟ್ ಸ್ಕ್ವೇರ್ ಹಾಗೆ ಬರೀರಿ. ಈಗ ಏನು ಮಾಡೋಣ ವಿದ್ಯಾರ್ಥಿಗಳು, ಈ ಸ್ಕ್ವೇರ್ ರೂಟನ್ನು ತೆಗೆದ್ರೆ ಏನಾಗ್ಬೋದು? 5ಕ್ಕೆ ಸ್ಕ್ವೇರ್ ಹಾಕಬೇಕು. ಯಾಕೆ ಬಿಂದುಗಳ ನಡುವಿನ ದೂರ 5 ಕೊಟ್ಟಿದ್ದಾರಲ್ಲ, ಹಾಗಾಗಿ ಪಿ ಕ್ಯೂ ಕೊಟ್ಟು ಏನು ಮಾಡಿದ್ವಿ, ದೂರ ಎಷ್ಟು 5 ಅಂತ ಬರೆದಿದ್ದೀವಿ. ಇಲ್ಲಿ 5 ಈಕ್ವಲ್ ಟು ಅಂತ ಬರ್ಕೊಂಡು ಹೋಗ್ರಿ. ಈ ಸ್ಕ್ವೇರ್ ತೆಗೆದ್ರೆ ಇದಕ್ಕೆ ಸ್ಕ್ವೇರ್, ಈ ಕಡೆ ಸ್ಕ್ವೇರ್ ಹಾಕೋಣ. ಸ್ಕ್ವೇರ್ ರೂಟ್ ತೆಗೆದ್ರೆ ಇದಕ್ಕೆ ಸ್ಕ್ವೇರ್ ಹಾಕಿ ಅಂದರೆ 5 ಸ್ಕ್ವೇರ್ ಆಯಿತು, ಪ್ಲಸ್ 9 ಪ್ಲಸ್ ವೈ ಮೈನಸ್ 1 bracket square ಉಳಿತು ನೋಡಿ ಇಲ್ಲಿ. ಈಗ 5ರ ವರ್ಗ ಮಾಡೀನಿ 25 ಪ್ಲಸ್ 9ನ್ನು ಈ ಕಡೆ ಎಡಭಾಗದಲ್ಲಿ ತಂದರೆ -9 ಐತೆ ಅಲ್ವಾ? -9 is equal to y minus 1 bracket square ಮಾಡೀವಿ. 25ರಲ್ಲಿ 9ನ್ನು ಕಳೆದಿನಿ ಎಷ್ಟಾಯ್ತು? 16 ಆಯ್ತು ನೋಡಿ. ವೈ ಮೈನಸ್ 1 ಬ್ರ್ಯಾಕೆಟ್ ಸ್ಕ್ವೇರ್ ಹಾಗೆ ಬರ್ದಿದ್ದೀನಿ. ಈಗ ಏನು ಮಾಡಿದ್ದೀವಿ, ಈ ಸ್ಕ್ವೇರನ್ನು ತೆಗ್ದೀನಿ. ಇದು ಸ್ಕ್ವೇರ್ ತೆಗೆದ್ರೆ ರೂಟ್ 16ಕ್ಕೆ ಏನು ಮಾಡೀವಿ, ಸ್ಕ್ವೇರ್ ರೂಟ್ ಹಾಕಿದ್ದೀವಿ ನೋಡಿ. 16 equal to square root of 16 equal to y minus 1 ಆಯಿತು. ಈ ವೈ ಬೆಲೆ ಕಂಡುಹಿಡಿಬೇಕಾಗಿದಲ್ವ? 16 ವರ್ಗಮೂಲ ಎಷ್ಟು? 4 ಪ್ಲಸ್ ಇದು -1 ಇದು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಪ್ಲಸ್ 1 ಈಕ್ವಲ್ ಟು ವೈ ಉಳಿತಿಲ್ಲ. ಈಗ 4 1ನ್ನು ಕೂಡಿಸ್ರೆ ಎಷ್ಟಾಯ್ತು ನೋಡಿ, 5 ಆಯ್ತು. ಅಂದರೆ ವೈ ಈಕ್ವಲ್ ಟು ಎಷ್ಟು ವಿದ್ಯಾರ್ಥಿಗಳಲ್ಲಿ 5 ಅಂತ ಬರೀಬೇಕು. ಹೌದು, ಈ ರೀತಿ ನೀವು ಈ ಥರ ಪ್ರಶ್ನೆ ಕೇಳಿದ್ರು ಸಹ ಆನ್ಸರ್ ಮಾಡ್ಲಿಕ್ಕೆ ಬರ್ಬೇಕು ನಿಮಗೆ, ಪ್ರಾಕ್ಟೀಸ್ ಮಾಡಿರಿ. ಅದೇ ರೀತಿ ಇನ್ನೊಂದು ಟೈಪ್ ಆಫ್ ಕ್ವಶನ್ ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಬೋದು ನೀವು. ಕೊಟ್ಟಿರುವ ನಕ್ಷೆಯಲ್ಲಿ ಎ ಬಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಈ ರೀತಿ ನಕ್ಷೆ ಕೊಡ್ತಾರೆ ವಿದ್ಯಾರ್ಥಿಗಳೇ. ಕೊಟ್ಟು ಬಿಂದುಗಳ ನಡುವಿನ ದೂರ ಕಂಡುಹಿಡಿ ಅಂತ ಕೇಳ್ಬೋದು ಅಥವಾ ಅನುಪಾತವನ್ನು ಕಂಡುಹಿಡಿ ಅಂತಲೂ ಕೇಳ್ಬೋದು ನಿಮಗೆ. ಇಲ್ಲಿ ಬಿಂದುಗಳು ನೀವೇ ಬರ್ತ್ಕೊಳ್ಬೇಕು. ಯಾವ ರೀತಿ ಬರ್ಕೊಳ್ತೀರಾ? ಎ ಮತ್ತು ಬಿ ಬಿಂದುವನ್ನು ಗುರುತಿಸ್ಕೊಳ್ಬೇಕು. ಇದು ಎ ಬಿಂದು ಅದ, ಇದು ಬಿ ಬಿಂದು ಅದ. ಎ ಬಿಂದು ನಿರ್ದೇಶಾಂಕ ಬರೀಬೇಕಾಗಿದೆ ನೀವು. ಎ ಬಿಂದುವನ್ನು ಬರ್ಕೊಳ್ರಿ. ಎ ಬಿಂದು ನಿರ್ದೇಶಾಂಕ ಅಂದರೆ ಎಕ್ಸ್ ಅಕ್ಷ ನೋಡ್ಬೇಕು ಮೊದಲಿಗೆ. ಯಾವುದು? 2 ಇದೆ ನೋಡಿ, ಎಕ್ಸ್ ಅಕ್ಷದಲ್ಲಿ 2 ಬರ್ದಿದ್ದೀನಿ. ಇಲ್ಲಿ ವಾಯ್ ಅಕ್ಷದಲ್ಲಿ ಅಂದಾಗ ಇದು ನೋಡ್ಬೇಕು, ಈ ಬಿಂದು ಎಲ್ಲಿದೆ? ವಾಯ್ ಅಕ್ಷಕ್ಕೆ ಟಚ್ ಆಗಿದೆ, 5ಕ್ಕೆ ಟಚ್ ಆಗಿದೆ. ಹಾಗಾಗಿ ವಾಯ್ ಬಿಂದು ಎಷ್ಟು? 5 ಇದೆ. ಎಕ್ಸ್ ಬಿಂದು, ಇದು ವಾಯ್ ಬಿಂದು. ಹಾಗಾಗಿ ಎ ನಿರ್ದೇಶಾಂಕ ಎಷ್ಟದ? ಎಕ್ಸ್ನಲ್ಲಿ 2 ಇದೆ, ವಾಯ್ನಲ್ಲಿ 5 ಇದೆ. ಈ ರೀತಿ ನೀವೇ ಬಿಂದುಗಳನ್ನು ಗುರುತಿಸ್ಕೋಬೇಕು. ಎ ಬಿಂದು 2, 5 ಆಯ್ತು. ಇದು x1 y1 ಅಂತ ಗುರುತಿಸಿದ್ದೀನಿ. ಈಗ ಬಿ ಬಿಂದು ನೋಡಬೇಕಪ್ಪ ನೀವು. ಬಿ ಬಿಂದು ಯಾವ ರೀತಿ ನೋಡ್ತೀರಿ? ಎಕ್ಸ್ ಅಕ್ಷದಲ್ಲಿ ಎಷ್ಟು ಟಚ್ ಆಗಿದೆ ನೋಡಿ, ಸ್ಪರ್ಶಿಸಿದ 5 ಅದ, ಹಾಗಾಗಿ 5 ಬರ್ದಿದ್ದೀನಿ. ವೈ ಅಕ್ಷದಲ್ಲಿ ಎಷ್ಟಿದೆ ನೋಡಿ, 2 ಇದೆ, ಅಂದರೆ 5, 2. ಇದು x2 y2. Okay, ಈ ರೀತಿ ಇದನ್ನು ಗುರುತಿಸ್ಕೊಳ್ಬೇಕು ನೀವು ಎ ಮತ್ತು ಬಿ ಬಿಂದುಗಳನ್ನು. ಓಕೆ, ಆ ರೀತಿ ಮತ್ತೆ ದೂರ ಸೂತ್ರವನ್ನು ಬರ್ಕೊಳ್ರಿ. ದೂರ ಸೂತ್ರ ಗೊತ್ತಾಯ್ತಲ್ಲ, ಈಗಾಗಲೇ ಮೊದಲು ಹೇಳಿದ್ದೀನಿ ಲಾಸ್ಟ್ ಆ ಲೆಕ್ಕದ ಥರ ಈ x2 minus x1 whole square plus y2 minus y1 whole square ಸೂತ್ರದಲ್ಲಿ ಎಲ್ಲ ಬೆಲೆಗಳನ್ನ ಆದೇಶ ಮಾಡಿರಿ. ನಿಮಗೆ ಬಿಡಿಸ್ರೆ ಎಷ್ಟು ಬರ್ತದೆ? Square root 3 into square root of 2 ಬರ್ತದೆ ನೋಡಿ. ಓಕೆ, ಈ ಥರ ಕ್ವಶನ್ನು ನೀವು ಪ್ರಾಕ್ಟೀಸ್ ಮಾಡಿರಿ. ಅದೇ ರೀತಿ ಇಲ್ಲಿ ಏನು ಮಾಡಿದ್ದೀನಿ, ನಿಮಗೆ ಕೆಲವು ಪ್ರಾಕ್ಟೀಸ್ಗೋಸ್ಕರ ಲೆಕ್ಕ ಕೊಟ್ಟಿದ್ದೀನಿ. ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ? ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡಿ, ಈ ಒಂದು ಅಧ್ಯಾಯದಿಂದ 2 ಅಂಕದ ಪ್ರಶ್ನೆಗಳು ಬೇಕಾದರೆ 2 ಕೇಳಿದ್ರೂ ನಿಮಗೆ 4 ಅಂಕಗಳು ಬರ್ತವೆ. ಓಕೆ, ಸರಿ ವಿದ್ಯಾರ್ಥಿಗಳು, ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಕ್ವಶನ್ ಯಾವ ರೀತಿ ಕೇಳ್ಬೋದು ಅಂತ ತ್ರಿಭುಜಗಳ ಅಧ್ಯಾಯದಲ್ಲಿ ಕೇಳಿದ್ದೀನಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ BC, AD equal to 5 centimetre, BD equal to 7 centimetre, AC 18 ಸೆಂಟಿಮೀಟರ್ಗಳಾದರೆ A ಇಯನ್ನು ಕಂಡುಹಿಡಿರಿ ಅಂತ. ಇದು ತೇಲ್ಸನ ಪ್ರಮೇಯದ ಪ್ರಕಾರ ಈಗಾಗಲೇ ಆಲ್ರೆಡಿ ನೀವು ಲೆಕ್ಕ ಬಿಡಿಸಿದ್ದೀರಿ. ಈ ಥರ ಕೇಳಿದ್ದೀನಿ. ಇದು ಬೇರೆ ಚೇಂಜ್ ಮಾಡಿನೂ ಕೇಳ್ಬೋದು ವಿದ್ಯಾರ್ಥಿಗಳು, ಬೇರೆ ಟೈಪ್ನಲ್ಲಿ ಕೇಳ್ಬೋದು. ಯಾವ ರೀತಿ ಅಂತ ಗೊತ್ತಿದೆ ನಿಮ್ಗೆ, ಉತ್ತರದಲ್ಲಿ ಬರ್ಕೋತೀರಿ. AD by AB, ತೇಲ್ಸನ ಪ್ರಮೇಯದ ಪ್ರಕಾರ AD by AB, AE by AC ಅಂತ ಬರ್ಕೊಂಡು ಬೆಲೆಯನ್ನು ಆದೇಶ ಮಾಡ್ತಾರೆ. AD ಎಷ್ಟು ಕೊಟ್ಟಿದ್ದಾರೆ ನೋಡಿ, 5 ಸೆಂಟಿಮೀಟ್ರ್. AB ಎಷ್ಟದ? 5 ಮತ್ತು 7ನ್ನು ಕೂಡಿಸ್ಬೇಕು ಇಲ್ಲಿ. AB ಅಂದಾಗ ಇಲ್ಲಿಂದ ಇಲ್ಲಿ ಉದ್ದ ಆಯ್ತಲ್ಲ ತಾನೆ, ಹಾಗಾಗಿ 5 + 5 + 7 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, 12 ಆಯ್ತು. ಹಾಗಾಗಿ ಇಲ್ಲಿ 12 ಬರ್ತೀನಿ. AB equal to AE ಕೊಟ್ಟಿದ್ದಾರೆ ಎಷ್ಟು? AE ಕಂಡುಹಿಡಿಬೇಕಾಗಿತ್ತಾನೆ, ಈ ಅಳತೆ ಕಂಡುಹಿಡಿಬೇಕಾಗಿದೆ. AE ಹಾಗೆ ಬರ್ಕೊಂಡಿದ್ವಿ. ಮತ್ತು AC ಕೊಟ್ಟಿದ್ದಾರೆ ಅಳತೆ ಎಷ್ಟು? 18 ಕೊಟ್ಟಿದ್ದಾರೆ, 18ನ್ನು ಬರ್ಕೊಂಡಿದ್ವಿ. ಓಕೆ, ಈ ಕ್ರಾಸ್ ಮಲ್ಟಿಪ್ಲೈ ಮಾಡಿ 5 into 18 equal to 12 into AE. AE ಬೆಲೆ ಕಂಡುಹಿಡಿಬೇಕಾಗಿದೆ, ಇವೆರಡು ಮಲ್ಟಿಪ್ಲೈ ಮಾಡೀನಿ, 90 ಆಯಿತು. 12 ಇಂಟು ಎ ಆಯಿತು. AE ಕಂಡುಹಿಡಿಬೇಕಾಗಿದೆ. ಈ 12 ಈ ಕಡೆ ಬಂದರೆ ಏನಾಗ್ತದೆ? ಡಿವೈಡ್ ಆಗ್ತದೆ. 19 by 12 equal to ಎಷ್ಟು? 7.5 ಸೆಂಟಿಮೀಟ್ರ್. ಓಕೆ, ಆ ರೀತಿ ಈ ಒಂದು ಕ್ವಶನ್ ಕೇಳಿದ್ರು. ನೆಕ್ಸ್ಟ್ ಇನ್ನೊಂದು ಥರ ಟೈಪ್ ಆಫ್ ಕ್ವಶನ್ನು ಕೇಳ್ಬೋದು ನೋಡಿ, ಯಾವ ರೀತಿ ಅಂತ ಇಲ್ಲಿ ಕೊಟ್ಟಿದ್ದೀನಿ. ಕೊಟ್ಟಿರುವ ಚಿತ್ರದಲ್ಲಿ ಡಿ ಸಮಾಂತರ AC ಮತ್ತು DF ಸಮಾಂತರ AE ಆಗಿದೆ. BF by EF equal to BE by EC ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಓಕೆ, ತ್ರಿಭುಜ ಕೊಟ್ಟಿದ್ದಾರೆ ಈ ರೀತಿ ಚಿತ್ರ. ಪರಿಹಾರದಲ್ಲಿ ಬರ್ಕೋಣ. ಎ ಬಿ ಸಿಯಲ್ಲಿ ಡಿ ಸಮಾಂತರ AC ತ್ರಿಭುಜ ಯಾವುದು? ABC ದೊಡ್ಡ ತ್ರಿಭುಜದಲ್ಲಿ ಡಿ ಸಮಾಂತರ AC ಯಾವುದು? DE. DE ಯಾವುದು ರೇಖೆ? ಈ ರೇಖೆ. ಈ DE ರೇಖೆ ಅದಕ್ಕೆ ಸಮಾಂತರ ಆಗ್ಯದ ಹೇಳ್ರಿ, AC ರೇಖೆಗೆ ಸಮಾಂತರ ಆಗಿದೆ. ಓಕೆ, ಇದನ್ನು ಬಳಸ್ಕೊಂಡು ನಾವು ತೇಲ್ಸನ ಪ್ರಮೇಯವನ್ನು ಬಳಸ್ಕೊಳ್ಳೋಣ. BD by ಏನಾಗ್ತದ? DA. BD ಯಾವ ರೀತಿ ಬರೀತಾರೆ ಈಗ? BD by DA equal to ಏನು ಮಾಡ್ತಾರೆ? BE by EC ಅಂತ ಬರಿಬೋದು. BE by EC. Okay, ಇದು ಸಮೀಕರಣ 1 ಅಂತ ಹೇಳೋಣ. ಈ ನೆಕ್ಸ್ಟ್ ಇನ್ನೊಂದು ತ್ರಿಭುಜ BAEಯಲ್ಲಿ BA ಮತ್ತು ಇ, ಈ ತ್ರಿಭುಜದಲ್ಲಿ BAE ತ್ರಿಭುಜ, ಈ ಒಂದು ತ್ರಿಭುಜ ತೆಗೆದುಕೊಂಡ್ರೆ ನೀವು ಇಲ್ಲಿ ಸಮಾಂತರ ರೇಖೆ ಇನ್ನೊಂದಿದೆ, ಯಾವುದು? DF ಸಮಾಂತರ AE. DF ರೇಖೆ ಏನದಲ್ಲ, ಈ AE ಸಮಾಂತರ ಅದ. ಅಂದರೆ ಈ ತ್ರಿಭುಜ ತೊಗೊಂಡ್ರೆ ನಾವು ಯಾವ್ದು ನೋಡ್ರಿ, BD by DA equal to BF by EF ಆಯ್ತಲ್ಲ, BF by EF. ಈ ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ನೋಡಿ, ಇಲ್ಲಿ ಯಾವುದು? BD by DA, BD by D ಎರಡು ಸಮ ಅದ ಅಂದಮೇಲೆ BE by EC equal to BF by EF ಸಮ ಇರ್ಬೇಕು ತಾನೆ ಇದು ಎರಡು. ಹಾಗಾಗಿ ಒಂದು ಸಮೀಕರಣ 1 ಮತ್ತು 2ರಿಂದ BF by EC equal to BE by EC ಅಂತ ಬರ್ಕೊಳ್ಳೋಣ. ಓಕೆ, ಸಾಧಿಸಿದೆ ಅಂತ ಬರೀರಿ. ನೆಕ್ಸ್ಟ್ ಇಲ್ಲಿ ಪ್ರಾಕ್ಟೀಸ್ಗೋಸ್ಕರ ನಿಮ್ಗೆ ಕೆಲವು ಲೆಕ್ಕಗಳು ಕೊಟ್ಟಿದ್ದೀನಿ, ಅವುಗಳನ್ನು ಬಿಡಿಸ್ರಿ. ನೆಕ್ಸ್ಟ್ ವಿದ್ಯಾರ್ಥಿಗಳು ಇನ್ನೊಂದು ವರ್ಗ ಸಮೀಕರಣದ ಅಧ್ಯಾಯದಲ್ಲಿ ಕೇಳ್ತಾರೆ, ಮೋಸ್ಟ್ ಇಂಪಾರ್ಟೆಂಟ್ ಲೆಕ್ಕ ಇದೆ ಇಲ್ಲಿ. ಯಾವ ರೀತಿ ಅಂತ ನೋಡೋಣ. 2x² - 5x + 3 = 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಈ ರೀತಿ ಕೇಳ್ಬೋದು. ಇದು 2 ಅಂಕದಲ್ಲಿ ಗೊತ್ತಿದೆ ನಿಮಗೆ ಅಪವರ್ತನ ವಿಧಾನ ಅಂದ್ರೆ ಏನು. ಮೊದಲನೇ ಸಂಖ್ಯೆ ಕೊನೆಯ ಸಂಖ್ಯೆ ಇಲ್ಲಿ ರೀತಿ ಇದ್ದಾಗ ಎರಡು ಮಲ್ಟಿಪ್ಲೈ ಮಾಡಿ ಅದು ಎಷ್ಟಾಗಬೇಕು? 2 ಮೂರಲೆ 6 ಆಗಬೇಕು ವಿದ್ಯಾರ್ಥಿಗಳು. ಗುಣಾಕಾರ ಮಾಡಿದ್ರೆ 6 ಬರಬೇಕು. ಮಧ್ಯದ ಸಂಖ್ಯೆ ಎಷ್ಟದ ನೋಡಿ, -5 ಅದು -5 ಬರಬೇಕು. ಅಂತ ಎರಡು ಅಪವರ್ತನಗಳನ್ನು ನೀವು ಕಂಡುಹಿಡಿದ್ರೆ 2 ಇಂಟು 3 ಆಗ್ತದೆ. 2 ಮೂರಲೆ 6, 2 3 ಇಲ್ಲಿ ಮೈನಸ್ ಬರಬೇಕಾಗಿದ್ರಿಂದ ಎರಡಕ್ಕೂ ಮೈನಸ್ ಚಿಹ್ನೆಯನ್ನು ತೆಗೆದುಕೊಳ್ಳಿ. -2 -3 ಏನಾಗ್ತದೆ? -5 ಆಯಿತು. ಇದು -2 -3 ಮಾಡಿದ್ರೆ +6 ಆಗ್ತದೆ ಮಲ್ಟಿಪ್ಲೈ ಮಾಡಿದಾಗ. ಓಕೆ, ಈಗ ಬರ್ಕೊಳ್ಳೋಣ. 2x² - 2x - 3x - Plus 3 equal to 0 ಅಂತ ಬರೀತೀರಿ. ಇವೆರಡರಲ್ಲಿ ಕಾಮನ್ ಏನಿದೆ? 2x ಇದೆ. ಇಲ್ಲಿ ಎಕ್ಸ್ ಮೈನಸ್ 1 ಉಳಿತು. ಇಲ್ಲಿ 3 ಇದೆ, ಕಾಮನ್ ಆಗಿ 3 ತೆಗೆದುಕೊಂಡ್ರೆ ಇಲ್ಲಿ ಎಕ್ಸ್ ಮೈನಸ್ 1 ಈಕ್ವಲ್ ಟು 0 ಆಯಿತು. ಎಕ್ಸ್ ಮೈನಸ್ 1 ಎಕ್ಸ್ ಮೈನಸ್ 2 same ಇದೆಲ್ಲ, 1 ಬರೀತೀರಿ. ಇನ್ನೊಂದು 2x minus 3 ಬರೀತೀರಿ. X minus 1 equal to 0, 2x minus 3 equal to 0 ಇದು ಮಾಡ್ತೀರಾ. ಎಕ್ಸ್ ಬೆಲೆ ಕಂಡುಹಿಡಿದ್ರೆ ಮೈನಸ್ 1 ಇದ್ದಿದ್ದು ಏನಾಯಿತು? ಪ್ಲಸ್ 1 ಆಯಿತು. ಇಲ್ಲಿ 2x ಇದೆ ಅನ್ನತ್ತದೆ, x equal to 3/2 ಆಯ್ತು. ಇದು ಅಪವರ್ತನ ವಿಧಾನದಿಂದ ಮಾಡ್ತೀರಿ. ನೆಕ್ಸ್ಟ್ ಇನ್ನೊಂದು ಟೈಪ್ ಆಫ್ ಕ್ವಶನ್ ಕೇಳ್ಬೋದು. ಯಾವ ರೀತಿ ನೋಡಿ, 2x square plus kx plus 3 equal to 0 ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆ ಕಂಡುಹಿಡಿಯಿರಿ ಅಂತ ಈ ರೀತಿಯೂ ಕೇಳ್ತಾರೆ. ಓಕೆ, ಇದು ಯಾವುದು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಸ್ಕೊರಿ. ಇದು a x square plus b x plus c. Okay, ಹೋಲಿಕೆ ಮಾಡಿದ್ರೆ ಏನಾಯ್ತು? ಎ ಬೆಲೆ ಎಷ್ಟಾಗ್ತದೆ? 2 ಆಗ್ತದೆ. ಬಿ ಇದ್ದಲ್ಲಿ ಎಷ್ಟು ಬರೀತೀರಿ? ಕೆ ಬರೀ, ಪ್ಲಸ್ ಕೆ ಆಗಬೇಕು ಇದೆ ಅಂತೇಳಿ. ಇದು plus k, c equal to ಎಷ್ಟು? 3. ಶೋಧಕ ಬರೀತೀರಿ, b square minus 4 ac equal to 0. ಯಾಕೆ ಹೇಳಿ? ಸಮವಾದ ವಾಸ್ತವ ಮೂಲವನ್ನು ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ b square minus 4 ac equal to 0 ಅಂತ ಬರ್ಕೊಳ್ಬೇಕು. ಈ ಬಿ ಬೆಲೆ k square, okay, minus 4 into a ಎಷ್ಟು? 2 ಇಂಟು ಸಿ ಎಷ್ಟು? 3. ಕೆ ಸ್ಕ್ವೇರ್ ಮೈನಸ್ 2 ಮಲ್ಟಿಪ್ಲೈ ಮಾಡಿರಿ, 4 2 8, 8 3 24. ಈಗ ಕೆ ಸ್ಕ್ವೇರ್ ಕಂಡುಹಿಡಿಬೇಕಾದ್ರೆ ಮೈನಸ್ 24 ಬಲಭಾಗದಲ್ಲಿ ಪ್ಲಸ್ 24 ಆಯಿತು. ಕೆ ಸ್ಕ್ವೇರ್ ತೆಗೆದ್ರೆ ಏನಾಗ್ತದೆ? ಸ್ಕ್ವೇರ್ ರೂಟ್ ಹಾಕ್ರಿ 24. 24ನ ಯಾವ ರೀತಿ ಬರಿಬೋದು? 4 ಇಂಟು 6 ಅಂತ ಬರೆದ್ರೆ 4 ವರ್ಗಮೂಲ ಎಷ್ಟು? 2 ಇಂಟು ರೂಟ್ 6. ಈ ರೀತಿ k equal to 2 into root 6 ಅಂತ ಅದರ ಬೆಲೆಯನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ಇನ್ನೊಂದು ಟೈಪ್ ಆಫ್ ಕ್ವಶನ್ ಯಾವ ರೀತಿ? ವರ್ಗ ಸಮೀಕರಣ 2x square minus 6x plus 3 equal to 0 ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಇದನ್ನು ಸಹ ಕೇಳ್ಬೋದು ನೋಡಿ. ಓಕೆ, ಅದು ಗೊತ್ತಿದೆ ನಿಮಗೆ ಸ್ವಭಾವ ಯಾವ ರೀತಿ ಕಂಡುಹಿಡಿತೀರಿ ಅಂತ. ಎ ಬೆಲೆ 2, ಬಿ ಬೆಲೆ ಮೈನಸ್ 6, ಸಿ ಬೆಲೆ 3 ಬರೀತೀರಿ. ಶೋಧಕ ಬರ್ಕೊಳ್ತೀರಿ b square minus 4 ac. Okay, ಇದು ಬಿಡಿಸಿದ್ರೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಮೈನಸ್ 6 ಸ್ಕ್ವೇರ್ ಮಾಡ್ತೀರಿ. ಯಾಕೆ? ಬಿ ಬೆಲೆ ಎಷ್ಟದ? ಮೈನಸ್ 6 ಅದ, ವರ್ಗ ಮಾಡಿರಿ minus 4 into 2 into 3. Minus 6 ವರ್ಗ ಎಷ್ಟು? ಪ್ಲಸ್ 36 ಆಗ್ತದೆ. ಇಲ್ಲಿ ಮೈನಸ್ ಮಲ್ಟಿಪ್ಲೈ ಮಾಡಿ 4 8 8 3 24 ಆಯಿತು. ಓಕೆ, ಇಲ್ಲಿ 36ರಲ್ಲಿ 24ನ್ನು ನೀವು ಇಲ್ಲಿ ಕಳಿಬೇಕು. ಎಷ್ಟಾಗುತ್ತೆ ನೋಡಿ? 12 ಆಗುತ್ತೆ. ಓಕೆ, 12 ಅಂದರೆ 12 ಏನಾಯಿತು? 0ಗಿಂತ ದೊಡ್ಡದಾಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಬರೀತೀರಿ. Okay, b square minus 4 ac greater than 0 ಆಗಿರೋದ್ರಿಂದ ಮೂಲಗಳೇನಾಗುತ್ತವ? ವಾಸ್ತವ ಮತ್ತು ವಿಭಿನ್ನ ಆಗಿರ್ತವ. ಓಕೆ, ಇಷ್ಟೆಲ್ಲ ನಿಮ್ಗೆ ಏನು ಮಾಡಿದ್ದೀನಿ, ಪ್ರಾಕ್ಟೀಸ್ಗೋಸ್ಕರ ಕೊಟ್ಟಿದ್ದೀನಿ. ಇವುಗಳೆಲ್ಲ ಬರ್ಕೊಳ್ರಿ, ಬರ್ದಾದ್ಮೇಲೆ ಇವುಗಳನ್ನು ಪ್ರಾಕ್ಟೀಸ್ ಮಾಡಿ. ಓಕೆ, ನೆಕ್ಸ್ಟ್ ನೀವು ಕ್ವಶನ್ ನೋಡಿದ್ರೆ ಸಂಭವನೀಯತೆ ಅಧ್ಯಾಯದಲ್ಲಿನೂ ಒಂದು ಕೇಳ್ಬೋದು. ಯಾವ ರೀತಿ ಅಂತ ನೋಡ್ತೀರಾ? ಒಂದು ಪೆಟ್ಟಿಗೆಯಲ್ಲಿ 1ರಿಂದ 15ರವರೆಗೆ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆ ಹೊಂದಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಓಕೆ, ಪರಿಹಾರ ಯಾವ ರೀತಿ ಬರ್ಕೊಳ್ತೀರಾ? ಸಾಧ್ಯ ಫಲಿತಗಳ ಸಂಖ್ಯೆ ಅಂತ ಬರೋಣ. ಎಷ್ಟು? 1ರಿಂದ 15 ಅಂತ ಹೇಳಿದ್ರಲ್ಲ, ಹಾಗಾಗಿ ಸೀರಿಯಲ್ ನಂಬರ್ 1ರಿಂದ 15 ಅಂದರೆ ಎನ್ ಆಫ್ ಎಸ್ ಎಷ್ಟಾಯ್ತದ? 15 ಆಗ್ತದೆ. ಅದನ್ನು ಎನ್ ಆಫ್ ಎಸ್ ಅಂತ ಗುರುತಿಸ್ಕೊಳ್ಬೇಕು. ಈಗ ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಯಾವುವು? ಅವಿಭಾಜ್ಯ ಅಲ್ಲದ ಸಂಖ್ಯೆಗಳಂದರೆ ಯಾವ? ಕಂಟಿನ್ಯೂ ಆಗಿ 4, 5, 6 ಈ ರೀತಿ ನಂಬರ್ ಬರ್ಕೊಂಡ್ರೆ ನಿಮ್ಗೆ ಅವಿಭಾಜ್ಯ ಅಲ್ಲದ ಸಂಖ್ಯೆ ಯಾವ ಸಿಗುತ್ತೆ ಅಂದ್ರೆ 4, 6, 8, 9, 10, 12, 14, 15 ಇವೆಲ್ಲ ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ನೋಡಿ ಇವೆಲ್ಲ. ಈಗ 2, 3, 5 ಇವೆಲ್ಲ ಏನು ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಅಲ್ಲದ ಸಂಖ್ಯೆಗಳಂದರೆ ಇವು ಈ ರೀತಿ ಬರ್ಕೊಳ್ರಿ. ಇವತ್ತು ಟೋಟಲ್ ಎಷ್ಟಾಯಿತು? ಎನ್ ಆಫ್ ಎ ಅಂತ ತಿಳ್ಕೊಂಡ್ರೆ ಇದು 8 ಸಂಖ್ಯೆಗಳದಾವೆ. ಇದು n of 8, n of A equal to 8 ಅಂತ ಬರೀರಿ. ಸಂಭವನೀಯತೆ ಬರೀಬೇಕು. P of A equal to n of A divided by n of S, ಇದು ಸೂತ್ರ.
ಎನ್ ಆಫ್ ಎ ಎಷ್ಟು ಅದ? 8 ಅದ. ಎನ್ ಆಫ್ ಎಷ್ಟು 15, ಅಂದರೆ 8/15 ನೋಡಿ ವಿದ್ಯಾರ್ಥಿಗಳು. ಇದು ಅವಿಭಾಜ್ಯ ಅಲ್ಲದ ಸಂಖ್ಯೆಗಳ ಸಂಭವನೀಯತೆ. ಈ ಟೈಪ್ ಆಫ್ ಕೇಳ್ತಾರೆ. ಇನ್ನೊಂದು ಟೈಪ್ ಆಫ್ ಕ್ವಶನ್ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಒಂದು ಪೆಟ್ಟಿಗೆಯಲ್ಲಿ 6 ಕೆಂಪು, 5 ನೀಲಿ ಮತ್ತು 4 ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಏನು ಮಾಡೋಣ ಆನ್ಸರ್ನಲ್ಲಿ ಒಟ್ಟು ಚೆಂಡುಗಳ ಸಂಖ್ಯೆ ಬರ್ಕೋಬೇಕು, ಅದನ್ನು ಎನ್ ಆಫ್ ಎಸ್ ಅಂತ ತಿಳ್ಕೊಳ್ತೀರಿ. ಒಟ್ಟು ಚೆಂಡು ಅಂದ್ರೆ 6 5 4 ಕೂಡಿಸ್ರೆ ಎಷ್ಟಾಯಿತು? 15 ಆಯಿತು. ಈಗ ಹಸಿರು ಆಗದಿರುವ ಸಂಭವನೀಯತೆ ಅಂತ ಹೇಳಿದ್ದಾನೆ ವಿದ್ಯಾರ್ಥಿಗಳು. ಹಸಿರನ್ನು ಬಿಡಬೇಕು ನೀವು. ಹಸಿರು ಆಗದಿರುವ ಅಂದಾಗ 4 ಚೆಂಡುಗಳನ್ನು ಬಿಡ್ರಿ. ಬಿಟ್ಟರೆ ಎಷ್ಟಾಗ್ತದೆ ನೋಡಿರಿ, 4 ಬಿಟ್ಟರೆ 6 5 ಕೂಡಿಸ್ರೆ 11 ಆಯ್ತು. ಸಂಭವನೀಯತೆಯನ್ನು N of A divide by N of S ಅಂತ ತಿಳ್ಕೊಂಡ್ರೆ 11/15 ಆಗ್ತದೆ. ಈ ಕೆಂಪು ಆಗುವ ಸಂಭವನೀಯತೆ ಅಂದರೆ ಕೆಂಪು ಚೆಂಡುಗಳು ಎಷ್ಟಿದಾವೆ ನೋಡಿ, ಕೆಂಪು ಎಷ್ಟಿದಾವೆ? 6 ಇದಾವೆ. ಅದನ್ನು ಎನ್ ಆಫ್ ಬಿ ಅಂತ ತಿಳ್ಕೊಂಡಿವಿ. ಅಂದರೆ N of B divide by N of S ಅಂತ ಮಾಡಬೇಕು. ಎನ್ ಆಫ್ ಬಿ ಎಷ್ಟು ಅದು? ಕೆಂಪು ಚೆಂಡುಗಳು 6 ಅದಾವಲ್ಲ, 6 ಬೈ ಒಟ್ಟು ಚೆಂಡುಗಳು ಎಷ್ಟು? 15, ಅಂದರೆ 6/15. ಇದು ಕೆಂಪು ಚೆಂಡು ಪಡೆಯುವ ಸಂಭವನೀಯತೆ. ಓಕೆ, ಈ ರೀತಿ ಸಂಭವನೀಯತೆ ಪ್ರಶ್ನೆ 2 ಅಂಕಕ್ಕೆ ಕೇಳ್ತಾರೆ. ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಿ. ಓಕೆ, ನೆಕ್ಸ್ಟ್ ಇಷ್ಟು ಪ್ರಾಕ್ಟೀಸ್ಗೆ ನಿಮಗೆ ಲೆಕ್ಕಗಳನ್ನು ಕೊಟ್ಟಿದ್ದೀನಿ ಇಲ್ಲಿ, ಇವುಗಳನ್ನು ಸಹ ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಕ್ವಶನ್ನು ತ್ರಿಕೋನಮಿತಿ ಅಧ್ಯಾಯದಲ್ಲಿ ಕೇಳ್ತಾರೆ ಕಂಪಲ್ಸರಿಯಾಗಿ. ಇದು ಯಾವ ರೀತಿ ಅಂತ ನೋಡೋಣ. 15 ಕ್ವಶನ್ ಕೊಟ್ಟಿರುವ ಚಿತ್ರದಲ್ಲಿ tan C minus cot A ಬೆಲೆ ಅಂತ ಕೇಳಿದ್ದಾರೆ. ಆಲ್ರೆಡಿ ಡಯಾಗ್ರಾಮ್ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳಲ್ಲಿ. ಎರಡು ಬಾಹುಗಳ ಅಳತೆ ಕೊಟ್ಟಿದ್ದಾರೆ, ಮೂರನೇ ಬಾಹುವನ್ನು ನೀವು ಕಂಡುಹಿಡಬೇಕು. ಇಲ್ಲಿ ಬಿ ಸಿ ಬಾಹುವಿನ ಅಳತೆಯನ್ನು ಕಂಡುಹಿಡ್ಕೊಳ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಯಾವುದು ಪೈಥಾಗೋರಸ್ ನಿಯಮವನ್ನು ಅಪ್ಲೈ ಮಾಡ್ತಾರೆ? A C square equal to A B square plus B C square ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಂಡಾಗ ಏನಾಗ್ತದೆ ನಮಗೆ? ಎಷ್ಟು? ಕ್ಯೂ ಆರ್ ಬಾಹುವಿನ ಉದ್ದ ಯಾವುದಿಲ್ಲಿ? ಬಿ ಸಿ ಬಾಹುವಿನ ಉದ್ದ ಬರಿಬೇಕಿಲ್ಲಿ. ಬಿ ಸಿ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿ, ಸ್ಕ್ವೇರ್ ರೂಟ್ 25 ಅಂದರೆ 5 ಸೆಂಟಿಮೀಟ್ರ್ ಆಗ್ತದೆ. ಬಿ ಸಿ ಎಷ್ಟು? 5 ಸೆಂಟಿಮೀಟ್ರ್ ಬರ್ತದೆ. ಓಕೆ, ಟ್ಯಾನ್ ಸಿ ಬರಿಬೇಕಾಗಿದೆ ನೀವು. ಟ್ಯಾನ್ ಅಂದಾಗ ಯಾವುದು? ಸಿ ಅಂದಾಗ ಯಾವುದು? ಇಲ್ಲಿ ಸಿ ಕೋನ ಲಘು ಕೋನ ತೆಗೆದುಕೊಂಡಾಗ ಇದು ಅಭಿಮುಖ ಬಾಹು ಆಗ್ತದೆ, ಇದು ಪಾರ್ಶ್ವಬಾಹು ಆಗ್ತದೆ, ಇದು ವಿಕರ್ಣ ಅಲ್ವಾ? ಓಕೆ, ಟ್ಯಾನ್ ಅಂದಾಗ ಏನು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂದರೆ A B by B C ಅಂತ ಬರೀತೀರಿ. ಮೈನಸ್ ಕಾಟ್ ಎ ಅಂದಾಗ, ಕಾಟ್ ಎ ಅಂದಾಗ ಇದನ್ನು ತೆಗೆದುಕೊಳ್ಳ್ರಿ, ಅವಾಗ ಇದು ಅಭಿಮುಖ ಆಗ್ತದೆ ಮತ್ತು ಇದು ಪಾರ್ಶ್ವ ಆಗ್ತದೆ. ಪಾರ್ಶ್ವ ಆಗ್ತದೆ ತಾನೆ? ಹೌದು. ಓಕೆ, ಪಾರ್ಶ್ವ ಬೈ ಅಭಿಮುಖ ಬಾಹು ಅಂದಾಗ ಎ ಬಿ ಬೈ ಬಿ ಸಿನೇ ಬರ್ತದೆ. ಅದನ್ನು ಸಹ 12/5 ಮೈನಸ್ 12/5 ಎರಡನ್ನು ಕಳೆದ್ರೆ ಏನಾಗ್ತದೆ ನೋಡಿ, 0 ಆಯ್ತು ಆನ್ಸರ್. ಓಕೆ, ಈ ರೀತಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಟೈಪ್ ಆಫ್ ಕ್ವಶನ್ನು ಕೇಳ್ತಾರೆ. ಯಾವುದು? Sine 60 degree into cos 30 degree plus sine 30 degree into cos 60 ಡಿಗ್ರಿಯ ಬೆಲೆ ಅಂತ ಕೇಳ್ತಾರೆ ನೋಡಿ. ಈ ರೀತಿ ಇದ್ದಾಗ ನೀವು ತ್ರಿಕೋನಮಿತಿ ಅನುಪಾತಗಳ ಎಲ್ಲ ಅನುಪಾತಗಳ ಬೆಲೆಗಳು ಗೊತ್ತಿರಬೇಕು. ಬರ್ಕೊಳ್ಳೋಣ ಇಲ್ಲಿ ಪರಿಹಾರದಲ್ಲಿ ಈ ರೀತಿ ಬರೀರಿ. ಸೈನ್ 60 ಡಿಗ್ರಿ ಅನುಪಾತ ಎಷ್ಟು ನೋಡಿ, √3/2 ಅದ, ಇಂಟು ಹಾಕೊಳ್ರಿ. ಕಾಸ್ 30 ಡಿಗ್ರಿ ಬೆಲೆನೂ √3/2 ಅದ, ಇಲ್ಲಿ ಪ್ಲಸ್ ಹಾಕ್ರಿ. Sine 30 degree 1/2 into cos 60 degree 1/2. Okay, ಎರಡು ಮಲ್ಟಿಪ್ಲೈ ಮಾಡಿರಿ, √3 into √3 √9/2 into 2 ಎಷ್ಟಾಯಿತು? 4 ಆಯಿತು. ಪ್ಲಸ್ 1 ಇಂಟು 1 ಮಲ್ಟಿಪ್ಲೈ ಮಾಡಿರಿ, 1 ಆಯ್ತದ, 2 2 4 ಆಯಿತು. ಈಗ √9 ಅಂದರೆ ಇದ್ರ 9ರ ವರ್ಗಮೂಲ ಎಷ್ಟು? 3.
4 ಹಾಗೆ ಬರ್ತೀನಿ, ಪ್ಲಸ್ 1/4 ಹಾಗೆ ಬರ್ತೀನಿ. ಎರಡು ಛೇದದಲ್ಲಿ 4 ಇದೆಯಲ್ಲ, 4 ಬರ್ಕೊಂಡು ಅಂಶಗಳನ್ನು ಕೂಡಿಸ್ರಿ. 3 1 ಕೂಡಿಸ್ರೆ 4, 4 ಒಂದಲೇ 4 ಒಂದಲೇ ಛೇದ ಹೊಡೆದ್ರೆ ಎಷ್ಟಾಯಿತು? 1 ಆಯ್ತು ಅದು ವಿದ್ಯಾರ್ಥಿಗಳ ಆನ್ಸರ್. ಓಕೆ, ಇಲ್ಲಿ ಪ್ರಾಕ್ಟೀಸ್ಗೋಸ್ಕರ ಇಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದೀನಿ ಇಲ್ಲಿ, ಇವುಗಳು ಸಹ ನೀವು ಪ್ರಾಕ್ಟೀಸ್ ಮಾಡೋದು. ಓಕೆ, ಇಷ್ಟು 16 ಪ್ರಶ್ನೆಗಳನ್ನು ನಿಮಗೆ 2 ಅಂಕದ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಇವುಗಳಲ್ಲಿ ತುಂಬ ಇಂಪಾರ್ಟೆಂಟ್ ಲೆಕ್ಕಗಳಿದ್ದಾವೆ ವಿದ್ಯಾರ್ಥಿಗಳು, ಇವುಗಳನ್ನು ಬಿಡಿಸ್ರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.